ಗ್ರಾಮಾಂತರ ಪ್ರದೇಶದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಸ್ಥಳೀಯವಾಗಿ ವಸತಿ ಶಾಲಾ ಕಾಲೇಜು, ವೃತ್ತಿಪರ ಹಾಗೂ ಪದವಿ ಕಾಲೇಜು ತೆರೆಯಲಾಗಿದೆ ಎಂದು ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್ ಅವರು ಪಿರಿಯಾಪಟ್ಟಣ ತಾಲೂಕಿನ ಆನಿವಾಳು ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ 7 ಎಕರೆ ಪ್ರದೇಶದ ಕ್ಯಾಂಪಸ್ನಲ್ಲಿ ಸುಮಾರು 7 ಕೋಟಿ 26 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಿಯುಸಿ ವಿದ್ಯಾರ್ಥಿಗಳ ಬಹುಮಹಡಿ ವಸತಿ ನಿಲಯದ ಕಟ್ಟಡ, 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲಾ ಕಾಂಪೌಂಡ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಹೇಳಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನನ್ನ ಅಧಿಕಾರದ ಅವಧಿಯಲ್ಲಿ ರೈತರನ್ನ ಆರ್ಥಿಕವಾಗಿ ಸಬಲರಾಗಿ ಮಾಡಲು ಕಡಲಕ್ಕನ ಕೆರೆ ಏತ ನೀರಾವರಿ ಯೋಜನೆಯನ್ನ ಜಾರಿಗೆ ತಂದಿರುವ ಪರಿಣಾಮ ಇಂದು 30,000 ಎಕರೆ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆಗಳಿಗೆ ರೈತರು ನೀರನ್ನ ಬಳಕೆ ಮಾಡುತ್ತಿದ್ದಾರೆ. ತಾಲೂಕಿನಲ್ಲಿ ಅಂತರ್ಜಲ ಹೆಚ್ಚಿಸಲು 150 ಕೆರೆಗಳಿಗೆ ನೀರು ತುಂಬಿಸಲು ಕಾವೇರಿ ನದಿಯಿಂದ ಮುತ್ತಿನ ಮುಳ್ಸುಗೆ ಯೋಜನೆ ಜಾರಿಗೆ ತಂದಿದ್ದೇನೆ. ತಾಲೂಕಿಗೆ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿದ್ದೇನೆ ಎಂದರು. ಇನ್ನು ಕರ್ನಾಟಕ ಗೃಹ ಮಂಡಳಿ ಮೈಸೂರು ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೃಷ್ಣಪ್ಪ ಮಾತನಾಡಿ, ನಮ್ಮ ಇಲಾಖೆ ವತಿಯಿಂದ 7.26 ಕೋಟಿ ರೂಪಾಯಿ ವೆಚ್ಚದಲ್ಲಿ 315 ಪಿಯುಸಿ ವಿದ್ಯಾರ್ಥಿಗಳು ತಂಗಲು 52 ಕೊಠಡಿಗಳನ್ನು ನಿರ್ಮಾಣ ಮಾಡಲಿದ್ದೇವೆ. 183 ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಕುಳಿತು ಭೋಜನ ಸವಿಯಲು ಭೋಜನಾಲಯ ನಿರ್ಮಾಣ ಮಾಡಲಾಗುವುದು. ನೆಲಮಹಡಿ ಸೇರಿದಂತೆ 5 ಅಂತಸ್ತು ಬಹುಮಹಡಿ ಹೈಟೆಕ್ ಕಟ್ಟಡ ನಿರ್ಮಾಣ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲೆ ಕುಮಾರಿ ಮಾತನಾಡಿ, ಪ್ರಥಮ ಪಿಯುಸಿ ವಾಣಿಜ್ಯ ವಿಜ್ಞಾನ ವಿಭಾಗಕ್ಕೆ ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ಪ್ರತಿ ವಿಭಾಗಕ್ಕೆ 60 ವಿದ್ಯಾರ್ಥಿಗಳಂತೆ ವಸತಿ ಸೇರಿದಂತೆ ಉಚಿತವಾಗಿ ಪ್ರವೇಶ ನೀಡಲಾಗುವುದು. ಅಲ್ಪಸಂಖ್ಯಾತರ ಮಕ್ಕಳಿಗೆ ಶೇಕಡ 75ರಷ್ಟು, ಇತರೆ ಮಕ್ಕಳಿಗೆ 25ರಷ್ಟು ಸೀಟ್ಗಳನ್ನು ವಿದ್ಯಾಭ್ಯಾಸ ಮಾಡಲು ಅನುವು ಮಾಡಿಕೊಡಲಾಗುವುದು ಎಂದರು.
ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಸಣ್ಣ ಪುಟ್ಟ ಸಮಾಜದ ಎಲ್ಲ ಮಕ್ಕಳು ಓದೋಕ್ಕೆ ಅನುಕೂಲ ಆಗುತ್ತೆ. ಓದಿಸ್ಲಿಕ್ಕೆ ಕಷ್ಟ ಯಾರು ಇರ್ತದೆ ಅಂಥವ್ರು ಈ ಹಾಸ್ಟೆಲ್ಗಳಲ್ಲಿ ಸೇರಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಇದರಿಂದ. ಆ ಕಾರಣದಿಂದ ಹೆಚ್ಚು ಒತ್ತು ಕೊಟ್ಟು ಈ ಶಾಲೆಗಳನ್ನ ಮಾಡಿಸ್ತಾ ಇದ್ದೀವಿ ನಾವು. ಯಾರೂ ಓದಿನಿಂದ ವಂಚಿತರಾಗಬಾರ್ದು, ವಿದ್ಯಾಭ್ಯಾಸ ಬಹಳ ಮುಖ್ಯ, ವಿದ್ಯೆ ಕಲೀಲಿ ಮಕ್ಕಳು ಅಂತಕ್ಕಂಥ ದೃಷ್ಟಿಯಿಂದ ಈಗ ನಮ್ಮ ಬರೀ ಈ ಹಾಸ್ಟೆಲ್ಗಳು ಮಾಡಿಸೋದಿಲ್ಲ, ಎಲ್ಲ ಶಾಲೆಗಳು ಎಲ್ಲ ಇನ್ಸ್ಟಿಟ್ಯೂಟ್ಗಳು ನಮ್ಮ ತಾಲೂಕಲ್ಲಿ ಬರಬೇಕು ಅಂತೇಳಿ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಎಲ್ಲ ಇದ್ದಾವೆ. ಈಗ ನಮ್ಮಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಮಾಡಿಸಿದ್ವಿ, ನಿಮಗೆಲ್ಲ ಗೊತ್ತಿದೆಯಾ? ಬೆಟ್ಟದಪುರದಲ್ಲಿರೋ ಪಾಲಿಟೆಕ್ನಿಕ್ ಕಾಲೇಜ್ ಎಲ್ಲ ಕಣೆಯ, ಅದು ಬೆಟ್ಟದಪುರದಲ್ಲಿರೋದು ITI college, ಇದು ಪಾಲಿಟೆಕ್ನಿಕ್ ಕಾಲೇಜು.
ಸರ್, 7 ಕೋಟಿ 26 ಲಕ್ಷದಲ್ಲಿ ಹಾಸ್ಟೆಲ್ ಬಿಲ್ಡಿಂಗು ಸರ್, 2 ಕೋಟಿ ವೆಚ್ಚದಲ್ಲಿ ಕಾಂಪೌಂಡ್ ವಾಲ್ ಸರ್. ಒಟ್ಟು 9.26 ಸರ್ ಒಟ್ಟು.
ಸಾಹೇಬ್ರ ಒಂದು ಮುತುವರ್ಜಿಯಿಂದಲೇ ಇಲ್ಲಿ ಈ ಕಟ್ಟಡ ಆಗಿರೋದು ಸಾಹೇಬ್ರ ಒಂದು ಇದರಲ್ಲೇ, ಈಗ ಹಾಸ್ಟೆಲ್ ಆಗ್ತಾ ಇರೋದು ಸಹ ಸಾಹೇಬ್ರ ಒಂದು ಒತ್ತಾಸೆಯಿಂದಲೇ. ಇದು ಸ್ಟೂಡೆಂಟ್ಸ್ಗಳಿಗೆ ಅಕಾಮಡೇಟ್ ಮಾಡ್ತಾ ಇದ್ದೀವಿ. 52 ರೂಮ್ಗಳು ಬರ್ತದೆ ಮತ್ತು 183 ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಅಡುಗೆ ಮಾಡ್ತಾ ಇದ್ದೀವಿ, ಡೈನಿಂಗ್ ಹಾಲು ಮತ್ತು ಈ ಎಲ್ಲ ವ್ಯವಸ್ಥೆಗಳು ಇರ್ತದೆ, ಫೆಸಿಲಿಟೀಸ್ ಎಲ್ಲ ಮೂಲಭೂತ ಸೌಕರ್ಯಗಳನ್ನೆಲ್ಲ ಕಲ್ಪಿಸಿ ಅತ್ಯುತ್ತಮ ಸುಸಜ್ಜಿತವಾದಂಥ ಒಂದು ಹಾಸ್ಟೆಲನ್ನು ನಾವು ಇಲ್ಲಿ ನಿರ್ಮಾಣ ಮಾಡಿಕೊಡ್ತೇವೆ.
ಮುಂದಿನ ವರ್ಷ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ವಿದ್ಯಾರ್ಥಿಗಳಿಗೆ ಅಕಾಮಡೇಟ್ ಮಾಡೋಕ್ಕೋಸ್ಕರ ನಮ್ಮ ಬಹುಮಹಡಿ ಕಟ್ಟಡವನ್ನ KHP ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಟ್ಟು 52 ಕೊಠಡಿಗಳಿರ್ತವೆ. ಒಂದು ಕೊಠಡಿಯಲ್ಲಿ ಪ್ರತಿ ಕೊಠಡಿಯಲ್ಲಿ 6 ವಿದ್ಯಾರ್ಥಿಗಳು ಅಕಾಮಡೇಟ್ ಆಗ್ತಾರೆ. ಒಟ್ಟು ನಮಗೆ 315 ವಿದ್ಯಾರ್ಥಿಗಳಿಗೆ ಅಕಾಮಡೇಟ್ ಆಗೋ ರೀತಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಬಹಳ ಸುಸಜ್ಜಿತವಾದಂತಹ ಕಟ್ಟಡ ಇದು. ಇದರೊಂದಿಗೆ ನಮಗೆ 485 ಮೀಟರ್ ಇರುವಂತಹ ಒಂದು ಕಟ್ಟಡ, ಒಂದು ಕಾಂಪೌಂಡ್ ಸುತ್ತುಗೋಡೆ 2 ಕೋಟಿ ಕಾಮಗಾರಿ ಕೂಡ ಹೆಬಿಟೇಟ್ ಕನ್ಸ್ಟ್ರಕ್ಷನ್ ಇವರಿಗೆ ಆಗಿದೆ. ಅದು ಕೂಡ ಇವತ್ತು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು ನೆರವೇರಿಸಿದ್ದಾರೆ.